ಹಲೋ ಸ್ನೇಹಿತರೆ, ಇವತ್ತಿನ ಈ ಸೆಷನಲ್ಲಿ ದೊಡ್ಡ ಭಿನ್ನರಾಶಿಗಳನ್ನು ಹೇಗೆ ಕಂಡುಹಿಡಿಯೋದು, so how to find the largest fraction in given fractions, ಓಕೆನಾ? ಸೊ ಟೈಪ್ ಮುಖಾಂತರ ನೋಡುವ. ಟೈಪ್ ಒಂದರಲ್ಲಿ ಏನು ಬರುತ್ತೆ ನೋಡಿ. ಕೊಟ್ಟಂತ ಭಿನ್ನ ರಾಶಿಗಳ ಛೇದ ಸಮಾನವಾಗಿದ್ರೆ ಯಾವ ಭಿನ್ನರಾಶಿಯ ಅಂಶ ದೊಡ್ಡದಿರುತ್ತೋ ಆ ಭಿನ್ನರಾಶಿ ಏನಾಗುತ್ತೆ? ದೊಡ್ಡ ಭಿನ್ನರಾಶಿ ಅನ್ಸ್ಕೊಳ್ಳುತ್ತೆ. ಅಂದ್ರೆ ಈಗ ನೋಡಿ, ಛೇದ ಸಮಾನವಾಗಿದೆ, ಇವುಗಳ ಅಂಶ ನೋಡಿ, 2, 3, 5, 7. ಇದರಲ್ಲಿ ದೊಡ್ಡದು ಯಾವುದು? 7 is the biggest number in numerator, is it that? So 7 by 9 is the largest fraction. ಹಾಗಾದ್ರೆ ಇಲ್ಲಿ 7 ಬೈ 9 ಏನಾಯ್ತು ಸ್ನೇಹಿತರೆ? ದೊಡ್ಡ ಭಿನ್ನರಾಶಿ ಆಯಿತು. ಸೊ ನಾವಿಲ್ಲಿ ಅಸೆಂಡಿಂಗ್ ಆರ್ಡರ್ ಅಲ್ಲಿ ಬರ್ಕೋತ ಹೋದಾಗ ಹೆಂಗ್ ಬರಿತೀವಿ ನಾವು? ಯಾವುದರ ಅಂಶ ಚಿಕ್ಕದಿರುತ್ತೋ, ಅಂದ್ರೆ 2 ಬೈ 9 ಏನಿಲ್ಲಿ ಸಣ್ಣ ಭಿನ್ನರಾಶಿ ಆಯ್ತು, ಚಿಕ್ಕ ಭಿನ್ನರಾಶಿ ಆಯ್ತಲ್ವಾ? ಸೊ ಅದಕ್ಕಿಂತ ದೊಡ್ಡದೇನು? ಟೂಕ್ಕಿಂತ ದೊಡ್ಡದೇನಿದೆ ನ್ಯೂಮರೇಟರ್ ಅಲ್ಲಿ? ತ್ರೀ ಇದೆ. ಸೊ 3 ಬೈ 9 ಇದಕ್ಕಿಂತ ಇದು ದೊಡ್ಡದು. ಸೊ ಇದಕ್ಕಿಂತ ಯಾವ್ದು ದೊಡ್ಡದು? ತ್ರೀಗಿಂತ ದೊಡ್ಡದು ಯಾವ್ದು ಇದೆ ಸ್ನೇಹಿತರೆ? ಫೈವ್ ಇದೆ. So 5 by 9 is the biggest fraction than 3 by 9. So ಈ 5 ಬೈ 9ಗಿಂತ ದೊಡ್ಡದು ಯಾವುದು ಸ್ನೇಹಿತರೆ? 7 by 9 is the biggest fraction in the given fractions. ಅರ್ಥ ಆಯ್ತಲ್ಲ? ಯಾವಾಗಿದು ಛೇದ ಸಮಾನ ಇದ್ದಾಗ ಯಾವ ಭಿನ್ನರಾಶಿ ಅಂಶ ದೊಡ್ಡದಿರುತ್ತೋ ಅದು ದೊಡ್ಡ ಭಿನ್ನರಾಶಿ, ಯಾವ ಭಿನ್ನರಾಶಿಯ ಅಂಶ ಚಿಕ್ಕದಿರುತ್ತೋ ಅದು ಚಿಕ್ಕ ಭಿನ್ನರಾಶಿ. ಇನ್ನು ಅದೇ ಎರಡನೇ ಎಕ್ಸಾಂಪಲ್ ಅಲ್ಲಿ ಈಗ ಕೊಟ್ಟಂತ ಭಿನ್ನರಾಶಿಗಳಲ್ಲಿ ಏನಿದೆ ಸ್ನೇಹಿತರೆ? ಅಂಶ ಸಮಾನಾಗಿದೆ. ಅಂಶ ಸಮನಾಗಿದ್ದಾಗ ಯಾವ ಭಿನ್ನರಾಶಿಯ ಛೇದ ಸಣ್ಣದಿರುತ್ತೆ ನೋಡಿ. ಯಾವುದಿದೆ? 12, 7, 23, 17 ಅಲ್ಲಿ ಸಣ್ಣ ಯಾವುದಿದೆ? ಸೆವೆನ್ ಇದೆ. ಹಾಗಾದ್ರೆ ಈ 5 ಬೈ 7 ಏನು ಸ್ನೇಹಿತರೆ? ಇದೇನಾಗುತ್ತೆ? ದೊಡ್ಡ ಭಿನ್ನರಾಶಿ ಅನ್ಸ್ಕೊಳ್ಳುತ್ತೆ. ಅರ್ಥ ಆಯ್ತಾ? ಹಾಗಾದ್ರೆ ಚಿಕ್ಕದು ಯಾವುದು? ಹಾಗಾದ್ರೆ ಯಾವ ಭಿನ್ನರಾಶಿಯ ಛೇದ ದೊಡ್ಡದಿದೆ ನೋಡಿ. ಹಾಗಾದ್ರೆ 5 by 23, 23, 5 by 23 ಇದು ಚಿಕ್ಕ ಭಿನ್ನರಾಶಿ. ಅರ್ಥ ಆಗತ್ತಲ್ವಾ? ಸೊ ಇದಕ್ಕಿಂತ ದೊಡ್ಡದು ಯಾವ್ದಾಗುತ್ತೆ ಈಗ? 5 ಬೈ 23ಗಿಂತ? 23ಗಿಂತ ಸಣ್ಣ ಯಾವ್ದಿದೆ? 12 ಮತ್ತೆ 17 ಅಲ್ಲಿ 17. So 5 by 17 is the larger than 5 by 23. ಈ 5 ಬೈ 17ಗಿಂತ ದೊಡ್ಡದು ಯಾವ್ದಿದೆ? 17ಗಿಂತ, ಸಾರಿ, ಸಣ್ಣ ಯಾವ್ದಿದೆ? 12 ಇದೆ. So 5 by 12 is less than 5 by 7. ಅರ್ಥ ಆಯ್ತಲ್ಲ?